ಗುರುವಿನ ಮಹಿಮೆಯ ಮಂತ್ರಾಕ್ಷತೆ ಬೆಳಗಿತು ಈ ಬಾಳನು.
ಯಾವ ದೇವ್ರ ಕೈ ಹಿಡಿತಾರೋ ಗೊತ್ತಿಲ್ಲ ಸ್ವಾಮಿ ನನಗೆ. ಈ ನನ್ನ ತಂದೆ ಮಾತ್ರ ಕೈ ಹಿಡಿತಾರೆ. ಎಂಥ ಒಂದು ಕಷ್ಟ ಆಗಿರ್ಬೋದು, ಏನೇ ಒಂದು ಇದು ಸಮಸ್ಯೆ ಇರ್ಬೋದು, ಈ ಸ್ವಾಮಿ ನೆನ್ಸ್ಕೊಂಡಿದ ತಕ್ಷಣ ಹಂಗೆ.
ನಾನು ನಾಗರಬಾವಿಯಿಂದ ಬರ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ ಬರ್ತೀರಿ?
ಈಗ ಎಂಟು ತಿಂಗಳಿಂದಾನು ಬರ್ತಾ ಇದ್ದೀನಿ. ಅಂದರೆ ನಾವು ತುಂಬ ಸ್ವಲ್ಪ ಪ್ರಾಬ್ಲಮಲ್ಲಿದ್ವಿ, ತುಂಬ ಅಂದರೆ ತುಂಬ. ಇಲ್ಲಿಗೆ ಬಂದಮೇಲೆ ತುಂಬ ಅನುಕೂಲ ಆಗಿದೆ. ನಮ್ಮ ಗಂಡನಿಗೆ ಸೀರಿಯಸ್ ಆಗಿತ್ತು ತುಂಬ, ಹೇಳಲಾರ್ದಷ್ಟು. ಡಾಕ್ಟ್ರು ಸ್ವಲ್ಪ ಅವರು ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿ ಇದ್ದಾರೆ ಅಂತಲೂ ಹೇಳಿದರು. ನಾವು ರಾಯರಲ್ಲಿ ಮೊದಲೇ ಕಟ್ತಾನೇ ಇದ್ವಿ ಬಂದು. ಈಗ ಬಂದು ಮತ್ತೆ ಈಗ ಒಂದು ತಿಂಗಳಿಂದ ನಮ್ಮ ರಾಯರ ಹತ್ರ ಬಂದು ಮತ್ತೆ ಬೇಡ್ಕೊಂಡ್ವಿ. ಈಗ ಹೆಂಗಪ್ಪ ಹಿಂಗಾಗಿದೆ ಇಲ್ಲ, ಏನಪ್ಪ ಮಾಡೋದು ರಾಯರೇ, ನೀವೇ ಕಾಪಾಡಬೇಕು ಅಂತ. ಒಂದೇ ವಾರದಲ್ಲಿ ನಮ್ಮನೆಯವರು ನಡಿಯಂಗಾದ್ರು, ಊಟ ಮಾಡೋಂಗಾದ್ರು, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾ ಇದ್ದಾರೆ. ಈಗ ತುಂಬ ಚೆನ್ನಾಗಾಗಿದ್ದಾರೆ. ಹಿಂಗೆ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಾಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳಕ್ಕೆ ಬಂದಿದ್ದೀನಿ.
ಎಷ್ಟು ವರ್ಷ, ಎಷ್ಟು ವಾರ ಆಯ್ತು ಕಾಯಿ ಕಟ್ಟಿ?
ಇದು ಹತ್ತನೇ ವಾರ ನಮ್ಮದು, ಇವತ್ತಿಗೆ ಹನ್ನೊಂದನೇ ವಾರ. ಸಂಕಲ್ಪ ಬಿಟ್ಬಿಟ್ಟು ಇದು ಹನ್ನೊಂದನೇ ವಾರ.
ಓಕೆ.
ಇವತ್ತಿಗೆ ನಮ್ಗೆ ಹನ್ನೊಂದನೇ ವಾರದಲ್ಲಿ ತುಂಬ ಅನುಕೂಲ ಆಗಿದೆ. ರಾಯರು ಇದ್ದಾರೆ ಅನ್ನೋದನ್ನ ಗ್ಯಾರಂಟಿ ನಮ್ ನಂಬಿದ್ದೀವಿ. ಯಾವಾಗಲೂ ರಾಯರು ಕೈ ಬಿಡಲ್ಲ ಅನ್ನೋದೊಂದು ಇದೆ.
ಶ್ರೀ ರಾಘವೇಂದ್ರ ಹಾಕಿ ಮತ್ತೆ ಎರಡು ಕಾಳು ತೊಳ್ಳಿ. ಇಲ್ಲಿ ಯಜ್ಞ ಕೊಂಡದಲ್ಲಿ ಪ್ರತ್ಯಕ್ಷ ಆಗಿರುವಂತಹ ಮೂಷಿಕ ಹಾಕಿರುವ ಕಾಮಧೇನು. ಇದು ಗುರುಗಳ ಆಜ್ಞಾನುಸಾರ ಇಲ್ಲಿ ಸೇವೆ ಇರೋದು. ಕಾಯ ಸಂಕಲ್ಪ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಇದು ಪ್ರತ್ಯಕ್ಷ ಆಗಿರುವುದು. ಅವತ್ತಿಂದ ಇಲ್ಲಿ ಈ ಸೇವೆ ಇರೋದು. ಊರೂರಿಂದ ಬಂದು ಮಾಡ್ತಾರೆ. ಇಪ್ಪತ್ತೊಂದು ವಾರದಲ್ಲಿ ಮೊದಲು ಒಂಬತ್ತು ವಾರ ನವಗ್ರಹ ದೋಷ ಹೋಗುತ್ತೆ. ಹತ್ತನೇ ವಾರ ಮೃತ್ಯುಂಜಯ ದೋಷ, ಅಂದ್ರೆ ಜಾತಕದ ಕಂಡ ದೋಷ ಪರಿಹಾರ ಆಗುತ್ತೆ. ಹನ್ನೊಂದನೇ ವಾರ ವಿಶ್ವಂಬರ ಗಣಪತಿ. ನಮ್ಮ ನಾವು ಹುಟ್ಟಿದ ಜೊತೆ ಬಂದಿದ್ದ ಜಾತಕನೇ ಹೊರತು ದೋಷಗಳಲ್ಲ. ಜಾತಕ ನಮ್ ಕೊನೆತನ ಇರ್ತದೆ. ಸೊ ಮೊದಲು ಇಲ್ಲಿ ಪದ್ಧತಿ ಜಾತಕ ದೋಷ ಆದ ಮೇಲೆ ನಿಮ್ಮಂತ ದೋಷ ಆಗೋದಾದ್ರೆ ಬೇರೆ ಬರುತ್ತೆ. ಇದು ತುಂಬಾ ಆಟ ಆಡ್ಸುತ್ತೆ. ಇದು ಎದ್ದೆಕೊಂಡ್ರೆ ಪ್ರತ್ಯಕ್ಷ ಆಗಿರೋದ್ರಿಂದ ನಿಮ್ಮ ದೋಷಗಳು ಹೋಗೋದಕ್ಕೆ ಸಮಯ ಬೇಕಾಗುತ್ತೆ. ನೀವು ವಾರ ವಾರ ಬಂದು ಇದೇ ಕಾಯಿಟ್ಟು ದೀಪ ಹಚ್ಚೋ ಉದ್ದೇಶನೇ ಯಜ್ಞ ಮಾಡೋ ಶಕ್ತಿ ನಿಮ್ಮಲ್ಲಿ ಬರೋದು. ಅವಾಗ ಆ ದೋಷ ಪರಿಹಾರ ಆಗುತ್ತೆ. ಇದು ತುಂಬಾ ಆಟ ಆಡ್ಸೋದಕ್ಕೆ ನಿಮಗೆ ಟೈಮಿಂಗ್ಸ್ ಒಂಬತ್ತು ತಿಂಗಳು ಕೊಟ್ಟಿರ್ತೀವಿ, ಅಷ್ಟರಲ್ಲಿ ಮುಗಿಸ್ಬೇಕು. ಇವತ್ತು ಸಂಕಲ್ಪ, ನೆಕ್ಸ್ಟ್ ಯಾವ ವಾರ ಬರ್ತೀರಿ ಅದೇ ವಾರ ವಾರ ಬರಬೇಕು. ಆ ವಾರ ಮಿಸ್ ಆಯ್ತಾ ನೆಕ್ಸ್ಟ್ ಅದೇ ವಾರ ಬಂದು ಕಂಟಿನ್ಯೂ ಮಾಡಬೇಕು. ಒಂಬತ್ತು ತಿಂಗಳಲ್ಲಿ ಮುಗಿಸ್ಬೇಕು.
ರುಕ್ಮಿಣಿ ಅಂತ, ನಾನು ಮೈಸೂರಿಂದ ಬಂದಿದ್ದೀನಿ. ಮೈಸೂರು ಶ್ರೀರಾಮ್ಪುರದಲ್ಲಿದ್ದೀನಿ. ನನಗೆ ಸ್ವಲ್ಪ ಅಮೌಂಟ್ದೆಲ್ಲ ಪ್ರಾಬ್ಲಮ್ ಆಗ್ತಾಯಿತ್ತು, ಮತ್ತು ದೊಡ್ಡ ಮಗಳಿಗೆ ಹೆಲ್ತ್ ಇಶ್ಯೂ ಇತ್ತು. ಹಾಗಾಗಿ ಅದಕ್ಕೋಸ್ಕರ ಬಂದೆ ಇಲ್ಲಿಗೆ, ಎಷ್ಟು ದೂರ ಹುಡ್ಕೊಂಡು ಬಂದ್ವಿ. ಬಟ್ ಬಂದ ತಕ್ಷಣ ನಾವು ಫಸ್ಟು ಒಂದು ಕಾಯಿ ಕಟ್ಟಿದ್ವಿ. ನಮ್ಮ ಆ ಕಾಯಿ ಕಟ್ಟೋಕ್ಕೂ ನಮ್ಮ ಹತ್ರ ಅಮೌಂಟ್ ಇರಲಿಲ್ಲ. ನಮ್ಮ ಫ್ರೆಂಡ್ ಹತ್ರ ನಾನು ಸಾಲ ಮಾಡಿ ಕಟ್ಟಿದೆ. ಸರಿ, ಆಮೇಲೆ ನೆಕ್ಸ್ಟು ಫರ್ದರ್ ವಾರ ವಾರ ಬರ್ಬೇಕಂದ್ರೆ ಬರ್ಲಿಕ್ಕೆ ಆಗಲಿಲ್ಲ. ನಮ್ಗೆ ಎರಡು ವಾರ ಬಿಟ್ಟು ಆಮೇಲೆ ಬಂದ್ವಿ ನಾನು ನನ್ನ ಫ್ರೆಂಡು. ಬಂದ ತಕ್ಷಣ ನೋಡಿದ್ರೆ ಹುಡುಕಿದ್ರೆ ಕಾಯಿ ಸಿಗ್ಲೇ ಇಲ್ಲ. ಪುರೋಹಿತರು ಕೂಡ ಹುಡುಕಿದ್ರು ನಮ್ಮ ಜೊತೆಗೆ, ಕಾಯಿ ಸಿಗ್ಲೇ ಇಲ್ಲ. ಸರಿ ಇರ್ಲಿ ಅಂದ್ಬಿಟ್ಟು ಇನ್ನೊಂದು ಕಾಯಿ ಕಟ್ಬಿಟ್ಟು ಹೋದ್ವಿ. ಕಟ್ಬಿಟ್ಟು ಅವ್ರು ಹೇಳಿದ್ರು ನೂರು ಕಿಲೋಮೀಟ್ರಿಂದ ಎಕ್ಸ್ಟ್ರಾ ನೀವು ದೂರ ಇದ್ದರೆ ನೀವು ಮನೆಗೆ ತೊಗೊಂಡೋಗ್ಬಿಡಿ ಅಂದರು. ತೊಗೊಂಡೋದ್ವಿ. ಮನೆಗೆ ತೊಗೊಂಡೋಗಿದ ತಕ್ಷಣ ಅಲ್ಲ ಆಗಿದ್ದು ಫಸ್ಟು ನಮ್ಮ ಮನೆದು ಮಾವು ಇಪ್ಪತ್ತು ವರ್ಷದ ಒಂದು ಮಂಚ ಮುರಿದೋಯ್ತು. ಆಯ್ತಾ, ಇದೇನಪ್ಪ ಇದು ಈ ಥರ ಆಗೋಯ್ತಲ್ಲ ಅಂದ್ಕೊಂಡು ನಾವು ಸರಿ ಇರಲಿ ಏನೋ ಅಂದ್ಬಿಟ್ಟು ಬಿಟ್ಟು ಇದು ಮಾಡಿದೆ. ನಮ್ಮ ಮನೇಲಿ ಮೂರು ನಾಲ್ಕು ದಿನ ಗಂಜಲೆಲ್ಲ ತೊಗೊಂಡೋಗಿ ಮನೆಯೆಲ್ಲ ಕ್ಲೀನ್ ಮಾಡಿ, ಮತ್ತು ಎಲ್ಲ ತುಪ್ಪದ ದೀಪ ಇಪ್ಪತ್ತೊಂದು ದೀಪ ಹೇಳಿದ್ರು. ಇಪ್ಪತ್ತೊಂದು ತುಪ್ಪದ ದೀಪ ಎಲ್ಲ ಹಾಕ್ತಾ ಇದ್ದಂಗೆ ತುಂಬಾನೇ ಚೇಂಜಸ್ ಆಗೋಯ್ತು. ಮನೇಲಿ ದೀಪನೇ ಹಚ್ಚಬೇಡ ಅಂತಿದ್ದವರು ಅವರು ಸೈಲೆಂಟ್ ಆಗಿಬಿಟ್ರು. ತುಂಬ ಒಂಥರ ಇದಾಯ್ತು, ಎಲ್ಲ ನಮ್ಮ ಕೈಗೆ ಬರೋ ಥರ ಆಯಿತು. ಒಬ್ರೊಬ್ರು ಹೇಳಿದ ಮಾತು ಕೇಳೋದಿಲ್ಲ, ಆ ಥರ ಪ್ರಾಬ್ಲಮ್ ಆಗ್ತಾಯಿತ್ತು. ಹಾಗಾಗಿ ಎಲ್ಲ ಚೆನ್ನಾಗಾಯ್ತು. ಅದಾದ್ಮೇಲೆ ಮತ್ತೆ ನಾವು ಮನೇಲಿ ಒಂದು ಐದು ಆರು ವಾರ ಪೂಜೆ ಮಾಡಿದ್ವಿ. ಅದಾದ್ಮೇಲೆ ಮತ್ತೆ ಅಲ್ಲಿ ಪ್ರಾಬ್ಲಮ್ ಆಯಿತು ಮನೇಲಿ, ಮಾಡೋಕ್ಕೆ ಆಗದೆ ಇರೋ ಥರ ಆಯಿತು. ಮತ್ತೆ ಸರಿ ಹಾಕೋ ಚೆನ್ನಾಗಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟು ಮತ್ತೆ ಇಲ್ಲೇ ಕಟ್ಟಿದ್ದೀವಿ. ಈಗ ಇಲ್ಲಿ ಈಗ ಇದು ಮಾಡ್ತಾ ಇದ್ದೀವಿ. ಬಟ್ ಆಮೇಲೆ ನನಗೆ ಅಮೌಂಟಿಗೆ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ನಾನು ಇದು ಮಾಡಿದ್ದು. ನನಗೆ ತುಂಬ ಚೆನ್ನಾಗಿ ಇವಾಗ ನನಗೆ ಡ್ಯೂಟಿ ಎಲ್ಲ ಸಿಗ್ತಾ ಇದೆ. ಆ್ಯಕ್ಚುಲಿ ನಾನು ಅಯನ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಇನ್ವಿಜಿಲೇಟರ್ ಆಗಿ. ಸೊ ಇವಾಗೆಲ್ಲ ತುಂಬ ಚೆನ್ನಾಗಿ ಇದ ಏನು ಡ್ಯೂಟಿ ಎಲ್ಲ ಸಿಗ್ತಾ ಇದೆ, ಕಂಟಿನ್ಯೂಸ್ ಆಗಿ ಸಿಗ್ತಾ ಇದೆ ನಮಗೆ. ಯಾವಾಗಲೂ ನನಗೆ ಎರಡರಿಂದ ಮೂರು ಸಾವಿರ ಅಷ್ಟೇ ಬರ್ತಾ ಇದ್ದಿದ್ದು. ಆ್ಯಕ್ಚುಲಿ ಇದಕ್ಕೋಸ್ಕರ ಹೋಗ್ಬೇಕಾದ್ರೆ ನಾನು ಹದಿನೆಂಟು ಕಿಲೋಮೀಟ್ರ್ ಹೋಗ್ಬೇಕಾಗಿತ್ತು. ಸೊ ಇವಾಗಂತೂ ಏನಿಲ್ಲ, ಧಾರಾಳವಾಗಿ ಹೋಗಿ ಬರ್ತಾ ಇದ್ವಿ. ತುಂಬಾನೇ ಕೆಲಸ ಸಿಗ್ತಾ ಇದೆ. ಆ್ಯಕ್ಚುಲಿ ನಾವು ಕೇಳೋದೇ ಇಲ್ಲ, ಎಲ್ಲರೆಲ್ಲ ನಮ್ಗೆ ಡ್ಯೂಟಿ ಕೊಡಿ ಅಂತಾರೆ, ನಾವು ಕೇಳ್ತಾನೆ ಇಲ್ಲ. ಕಂಟಿನ್ಯೂಸ್ ಆಗಿ ಡ್ಯೂಟಿ ಸಿಗ್ತದೆ, ನಮಗೆ ಮಾಡೋಕ್ಕಾಗ್ತಾ ಇಲ್ಲ. ಆ್ಯಕ್ಚುಲಿ ಅಷ್ಟೊಂದು ತುಂಬ ಪರಿವರ್ತನೆ ಆಗಿದೆ. ಮನೇಲೂ ಅಷ್ಟೇ ತುಂಬ ಚೆನ್ನಾಗಿ ಪರಿವರ್ತನೆ ಆಗ್ತಾ ಇದೆ. ಎಲ್ಲ ರಾಯರ ಮಹಿಮೆ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
ನನ್ನ ಹೆಸರು ಪ್ರಮೀಳಾ, ಸುಂಕದಕಟ್ಟೆಯಿಂದ ಬರ್ತೀನಿ. ಹದಿನಾಲ್ಕನೇ ವಾರ ಇದು. ನಾನು ಆರೋಗ್ಯಕ್ಕೆ ಅಂತ ಕಾಯಿ ಕಟ್ಟಿದೆ. ಫಸ್ಟ್ನೇ ವಾರ ಮೂರು ರೌಂಡು ಹಾಕೋಕ್ಕಾಗಲಿಲ್ಲ. ಆಮೇಲೆ ಜನ ಕಮ್ಮಿ ನೋಡ್ಕೊಂಡು ಮೂವತ್ತು ರೌಂಡು ಪ್ಲಸ್ ಎಂಟು ಹಿಂಗೆ ಹಾಕ್ತೀನಿ. ಹೋಗಿ ನಾನೆಲ್ಲನ ಈ ಥರ ಮಾಡಿಬಿಟ್ಟು ಹೋದರೆ ನಾನು ಎರಡು ದಿನ ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ, ನನ್ನ ಸೊಂಟ ಕಾಲು. ಇವಾಗ ಆಯಾಸ ಕಮ್ಮಿ ಆಗಿದೆ, ಯೋಗ ಚೆನ್ನಾಗಿ ಹೋಗಿ ಯೋಗನೂ ಮಾಡ್ತೀನಿ. ನೋವು ಗಿವು ಏನೂ ಗೊತ್ತಿ ಬರಲ್ಲ. ರಾಯರು ಅದು ಕಮ್ಮಿ ಮಾಡಿದ್ದಾರೆ ಅನ್ಕೊಂಡು ಕಟ್ಟಿರೋದು ಅಂತೂ ಅದು ಸ್ವಲ್ಪ ಇನ್ನು ಹಾಸ್ಪಿಟ್ಲದ್ದು ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಎಲ್ಲ ಕಮ್ಮಿ ಆಗಿದೆ ನಿಜ.
ರಾಯರ ಬಗ್ಗೆ ಹೇಳ್ಬೇಕಂದ್ರೆ?
ರಾಯರ ಬಗ್ಗೆ ಹೇಳಬೇಕು ಅಂದರೆ ಅದು ನನ್ಗೆ ತುಂಬ ವರ್ಷದಿಂದ ರಾಯರು ನನಗೆ ನಂಬಿದ್ದೀನಿ. ಕಡಬಗೆರೆ ಹತ್ರ ಹೋಗ್ತಾ ಇದ್ದೆ ಫಸ್ಟು, ಅಲ್ಲೂ ದೀಪ ಹಚ್ತಾ ಇದ್ದೆ. ಮಂತ್ರಾಲಯಕ್ಕೆ ವರ್ಷಕ್ಕೊಂದ್ಸಲಿ ಹೋಗ್ತೀನಿ. ಇಲ್ಲಿ ಇವಾಗ ಹದಿನಾಲ್ಕನೇ ವಾರ ರಾಯರು ಒಳ್ಳೇದು ಮಾಡ್ತಾವನೆ ಅಂತ ಅಂದ್ಕೊಂಡಿದ್ದೀನಿ.
ಮುಂಚೆ ಕುಂಟ್ಗೆ ಅಂತ ಬರ್ತಾ ಇದ್ರಿ ಮೇಡಮ್ ದೇವಸ್ಥಾನಕ್ಕೆ? ಮುಂಚೆ ಕಾಲ್ ನೋವು ಅಂತ.
ಮುಂಚೆ ಕುಂಟ್ಕೊಂಡು ಏನು ಬರ್ತಾ ಇರ್ಲಿಲ್ಲ, ನಂಗೆ ನಡೆಯೋಕೆ ಆಗ್ತಾ ಇರ್ಲಿಲ್ಲ, ಇಷ್ಟು ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ನಮ್ಮ ಯಜಮಾನ್ರು ಅಯ್ಯಪ್ಪಂಗೆ ಮಾಲೆ ಹಾಕಿದ್ರು. ಅಲ್ಲಿ ನಾನು ಬೆಳಗ್ಗೆ ಆರು ಗಂಟೆಯಿಂದನೂ ನಿಂತಿದ್ದೀನಿ. ಆದ್ರೂ ನಂಗೆ ಇವಾಗ ಕುತ್ಕೋಬೇಕು ಮಲ್ಕೋಬೇಕು ಅನ್ಸ್ಲೇ ಇಲ್ಲ. ನಾನು ಇವಾಗ ಕಾಯಿ ಕಟ್ಟಬೇಕು, ಕಾಯ್ದು ಏನೋ ಆಯಾಸ ಅನಿಸ್ತಾ ಇಲ್ಲ, ಆರಾಮಾಗಿದ್ದೀನಿ. ಒಂದು ಸ್ವಲ್ಪ ಆರೋಗ್ಯ ಸುಧಾರಿಸ್ತಾ ಇದೆ. ಹದಿನಾಲ್ಕು ವಾರದಿಂದ ಫಸ್ಟ್ ಒಂದು ಮೂರು ವಾರ ಇರಲಿಲ್ಲ, ಸುಧಾರಿಸ್ತಿದೆ.
ಒಂದು ರಾಯರ ಭಕ್ತಳಾಗಿ ಬರ್ತಾ ಇಲ್ಲ ಮೇಡಮ್, ರಾಯರ ಮಗಳಾಗಿ ಬರ್ತಾ ಇದ್ದೀನಿ ಕ್ಷೇತ್ರಕ್ಕೆ. ನಾನು ನಾನು ಎಷ್ಟು ನನ್ನ ಜನ್ಮ ಪೂರ್ತಿ ಇರೋವರೆಗೂ ಈ ರಾಯರ ಸೇವೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅಷ್ಟು ಅನುಗ್ರಹ ಮಾಡಿದ್ದಾರೆ ನನ್ನ ತಂದೆ. ನನಗಿರೋದೊಂದು ಮಗು, ಆ ಮಗುನ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಮಗನ್ನ ನಾನು ಉಳಿಸ್ಕೊಂಡು ಕೊಟ್ಟಿದ್ದಾರೆ ನನ್ನ ತಂದೆ. ಅದಕ್ಕಿಂತ ಇನ್ನೇನು ಬೇಕು ಮೇಡಮ್? ಅದು ದೇವರು ನನಗೆ ಅನುಗ್ರಹ ಮಾಡಿದ್ದಾರೆ. ಸೇವೆ ಮಾಡಬೇಕಂತ ನಾನು ಸಂಪೂರ್ಣ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ ಮೇಡಮ್. ಸಂಪೂರ್ಣ ಈ ಸ್ವಾಮಿನ ನಂಬಿದ್ದೀನಿ, ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ. ಇಲ್ಲಿ ಬರೋರ್ಗೆ ನನಗೆ ಮಾತ್ರ ಅಲ್ಲ ಮೇಡಮ್, ಎಲ್ರಿಗೂ ಒಳ್ಳೇದಾಗ್ತಾ ಇದೆ. ಈ ಕ್ಷೇತ್ರನ ನೋಡ್ತಾ ಇದೀವಲ್ಲ, ಹೊನ್ನಾವರ ಮಂತ್ರಾಲಯ ಅನ್ನೋದಕ್ಕಿಂತ ಇದೊಂದು ಅದ್ಭುತ ಕ್ಷೇತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್. ಎಲ್ಲರ ಜೀವನನೂ ಒಂದು ಹೊಸ ಹೊಸ ಜೀವನ ನೋಡ್ತಾ ಇದೀವಿ. ಒಬ್ಬೊಬ್ರದ್ದು ಒಂದೊಂದು ಇನ್ಸ್ಟಾಗ್ರಾಮಲ್ಲಿ ನಾವು ಫಾಲೋ ಮಾಡ್ಕೊಂಡು ಬರ್ತಾ ಇದೀವಿ. ಒಬ್ಬೊಬ್ರು ಹೇಳ್ಕೊಳ್ಳಾಗ ನಮಗೂ ಒಂಥರ ಆಶ್ಚರ್ಯ, ಒಂಥರ ಆಶ್ಚರ್ಯ. ಯಾವ ದೇವ್ರ ಕೈ ಹಿಡಿತಾರೋ ಗೊತ್ತಿಲ್ಲ ಸ್ವಾಮಿ ನನಗೆ. ಈ ನನ್ನ ತಂದೆ ಮಾತ್ರ ಕೈ ಹಿಡಿತಾರೆ. ಎಂಥ ಒಂದು ಕಷ್ಟ ಆಗಿರ್ಬೋದು, ಏನೇ ಒಂದು ದು ಸಮಸ್ಯೆ ಇರ್ಬೋದು, ಈ ಸ್ವಾಮಿ ನೆನ್ಸ್ಕೊಂಡಿದ ತಕ್ಷಣ ಹಂಗೆ ಪರಿಹಾರ. ನಾನು ಒಂದು ನನಗೆ ಅನುಗ್ರಹ ಆಗಿರಲಿಲ್ಲ. ನನಗೆ ಇವಾಗ ಒಂದು ಐವತ್ತು ವರ್ಷ, ನನಗೆ ಪ್ರೇರಣೆ ಆಗಿದೆ ಒಂದು ಮೂರು ವರ್ಷದಿಂದ. ನನ್ನ ಮಗನ ರೂಪದಲ್ಲಿ ನಾನು ಅದನ್ನು ನೋಡಿಕೊಂಡೆ. ನಾನು ಮೊದಲಿಂದನೂ ನಾನು ಮಾಡ್ಕೊಂಡು ಬಂದಿದ್ರೆ ನಾನು ಎಲ್ಲೋ ಇರ್ತಿದ್ದೇನೋ ಅನ್ಸ್ಬಿಡುತ್ತೆ ಒಂದೊಂದ್ಸತಿ. ಎಲ್ಲ ಒಂದು ತ್ಯಾಗಕ್ಕೂ ಸಿದ್ಧ ನನ್ನ ರಾಯರಿಗೋಸ್ಕರ. ನನ್ನ ಫ್ಯಾಮ್ಲಿ ಒಂದು ಎಲ್ಲಾನು ಸ್ವಾಮಿಗೆ ನಾನು ಅರ್ಪಿಸ್ಬಿಡ್ತೀನಿ ಸ್ವಾಮಿ.
ರಾಯರಿದ್ರೆ ಕಷ್ಟ ಇರಲ್ಲ ಅಷ್ಟೆ.
ರಾಯರೇ ಅಂದರೆ ಸಾಕು, ಅದು ಕಷ್ಟನೇ ನಮ್ಗೆ ಗೊತ್ತಿಲ್ಲ ಮೇಡಮ್. ಎಲ್ಲ ಒಂದು ಶಕ್ತಿ ಅವ್ರು ನಮ್ಗೆ ಕೊಡ್ತಾರೆ. ನಂಬಿಕೆಯಿಂದ ಬರ್ಬೇಕು ಈ ಕ್ಷೇತ್ರಕ್ಕೆ. ಈ ಕ್ಷೇತ್ರಕ್ಕೆ ಅಂತಲ್ಲ, ಮಂತ್ರಾಲಯಕ್ಕೆ ಆಗ್ಬೋದು, ಮನೆ ಹತ್ರ ಇರೋ ಒಂದು ರಾಯರ ಮಠಕ್ಕೆ ಇರ್ಬೋದು, ಯಾವುದೇ ಎಲ್ಲಿದೋ ರಾಯರ ಮಠಕ್ಕೆ, ಆ ರಾಯರ್ ನಂಬಿ ಬಂದವ್ರಿಗೆ ಯಾವತ್ತೂ ಕೈ ಬಿಡೋದಿಲ್ಲ. ಸಂಪೂರ್ಣ ತಂದೆ ನಮ್ಮ ಫಲ ಕೊಟ್ಟೇ ಕೊಡ್ತಾರೆ. ಅದು ರಾಯರ ಬಗ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ. ಮನೆಗಳಲ್ಲಿ ಅನುಷ್ಠಾನ ಮಾಡ್ತೀವಿ, ರಾಯರು ಏನೇನು ಹೇಳ್ಕೊಡ್ತಾರೆ ಆ ದಾರಿಲೇ ನಾವು ಹೋಗ್ತಾ ಇದೀವಿ ಮೇಡಮ್. ಆ ರಾಯರು ಬಿಟ್ಟು ನಾವೆಲ್ಲ ಎಲ್ಲೂ ಇದಕ್ಕಿಲ್ಲ. ಆ ಸ್ವಾಮಿ ಮಾರ್ಗದಲ್ಲಿ ನಾವು ನಡೀತಾ ಇದೀವಿ ಮೇಡಮ್. ಅಷ್ಟು ನಮ್ಗೆ ಅನುಗ್ರಹ ಮಾಡಿದ ಸ್ವಾಮಿ.
Okay ma'am, okay ma'am.
ದುಡ್ಡು ಕಾಸಿಗೆ ಎಲ್ಲ ನಾನು ಬೇಡ್ಕೊಂಡು ಬರಲ್ಲ, ನನಗೆ ಬೇಕಾಗಿರೋದು ನೆಮ್ಮದಿ. ಆ ತಂದೆ ಆ ನೆಮ್ಮದಿ ಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನೆಮ್ಮದಿ. ಆ ನೆಮ್ಮದಿ ನೋಡ್ಬಿಟ್ಟು ನಾವು ರಾಯರ ಸೇವೆ ಮಾಡಬೇಕು. ಎಷ್ಟು ವರ್ಷ ಬದುಕ್ತೀವೋ ಇಲ್ವೋ, ಆ ತಂದೆ ಸೇವೆ ಮಾಡಿ ಇಲ್ಲಿಂದ ನಾವು ಮೋಕ್ಷಕ್ಕೆ ಹೋಗ್ಬೇಕು. ಅದು ಒಂದು ಪ್ರೇರಣೆ ಆಗಿದೆ ನಮಗೆ, ಮಾಡಬೇಕು ಅನ್ಸ್ಬಿಟ್ಟಿದೆ. ಅಷ್ಟು ನಾನು ನಂಬಿದ್ದೀನಿ ತಂದೆ ಸ್ವಾಮಿನ.
ಗುರುವಿನ ಮಹಿಮೆಯ ಮಂತ್ರಾಕ್ಷತೆ ಬೆಳಗಿತು ಈ ಬಾಳನು.